6 ಗಂಟೆ ಬಂದಿದ್ದೀನಿ, ನನಗೆ ನೀರಿರಲಿಕ್ಕೆ ಬಿಡುವುದಿಲ್ಲ ಪೊಲೀಸ್ನವರು. ನಿನ್ನೆ ಹೇಳಿದ್ದಾರೆ ರಾತ್ರಿ ನೀನು ಹೋಗಬೇಕು ಮುಳುಗಿ ಅಂತ. 6 ಗಂಟೆ ಆಯಿತು, 7 ಆಯಿತು, 8 ಆಯಿತು, 9 ಆಯಿತು, 10 ಆಯಿತು. DC ಮೇಡಮ್ಗೆ 6:30 ಗಂಟೆಗೆ ಫೋನ್ ಮಾಡಿದ್ದೀನಿ, ಇಲ್ಲಪ್ಪ 10 ನಿಮಿಷ ಬಿಟ್ಟು ಮಾಡ್ತೆ. 10 ನಿಮಿಷ ಬಿಟ್ಟು 4 ಗಂಟೆ ಆದರೂ ಮಾಡೇ ಇಲ್ಲ ನನಗೆ. ಕೊನೆಗೆ SP madam ಸರ್ಗೆ ಹೇಳಿದೆ, ಆಯಿತು ಮುಳುಗು ಅಂದರು. 10 ಗಂಟೆ ಮುಳುಗಲಿಕ್ಕೆ ಕೆಳಗೆ ಇಳ್ತೇನೆ. ಅಲ್ಲಿನ ಯಾರು ಡ್ರೆಜ್ಜಿಂಗ್ ಕಂಪನಿಯ ಇದಿದೆ ಮುಖಂಡ ಯಾರಿದ್ದಾರೆ, ಮಹೇಂದ್ರ ಅವರು, ಏಯ್ ಇಲ್ಲಿ ಇಳಿಬಾರ್ದಪ್ಪ ನೀನು. ಏನು ಸರ್ ಈಗ ಇಳಿಬಾರ್ದು? ಮೊನ್ನೆ ಯಾರು ನೀವು ಕೇಳಿಲ್ಲ, ಇಲ್ಲೆಲ್ಲ ಹುಡುಕಾಡಿದ್ದು ಇಡೀ ಜಾಗ ಅಂದರೆ ಆ ಜಾಗದ ಎಲ್ಲೆಲ್ಲಿ ಇದೆ ಅಂತ ನನಗೆ ಗೊತ್ತಿದೆ. ಆ ಜಾಗ ಹುಡುಕ್ಬೇಕಾದ್ರೆ ನಾನೇ ಅಲ್ಲಿ ಅವರು ಎಲ್ಲಿ ನಿಲ್ಲಿಸಿದ್ದಾರೆ ಗೊತ್ತಾ? ನಾವು ಎಲ್ಲಿ ಪಾಯಿಂಟ್ ಹಾಕಿದ್ದೇವೆ ಅಲ್ಲಿ ಬಂದು ಡ್ರೆಜ್ಜರ್ ನಿಲ್ಲಿಸಿದ್ದಾರೆ. ಈಗ ನಾವು ಬಾವಿ ಹಾಕಿದ್ದಾರೆ ಅಲ್ಲಿ ನಿಲ್ಲಿಸಿದ್ದಾರೆ. ಎಲ್ಲಿ ಅರ್ಜುನ ಗಾಡಿ ಇದೆ ಅಲ್ಲಿ ತಂದು ನಿಲ್ಲಿಸಿದ್ದಾರೆ. ನೀನು ಇಲ್ಲಿ ಮುಳುಗುದು ಬೇಡ. ನಾನಾಯಿತು ಆಯ್ತು, ಅಲ್ಲಿಂದ ಮುಳುಗೋದು ಬೇಡ ಅಂತ ಹೇಳಿದ ಮೇಲೆ ಅಲ್ಲಿಂದ ಸುಮಾರು 500 ಕಿಲೋಮೀಟರ್ ದೂರದ 500 ಮೀಟರ್ ದೂರದಲ್ಲಿ ಆ ಕಡೆ ಹೋದೆ, ಹಿಂದ್ಗಡೆಗೆ. ಇವರಲ್ಲಿ ಬರುವಾಗ ಎಲ್ಲ ನೀರು ಕೆಂಪು ಮಾಡಿ ಇಟ್ಟಿದ್ದಾರೆ, ಮುಳುಗಲಿಕ್ಕೆ ಆಗೋದಿಲ್ಲ. ಬಿಟ್ಟೆ ಆಚೆ ಹೋದೆ. ಆಚೆ ಹೋದ ತಕ್ಷಣ ಸುಮಾರು 11, 11:30 ಗಂಟೆ ಆಯಿತು. ನೀರು ಅಡಿಗೆ ಹೋಗ್ತೀನಿ, 2 ಟೈರ್ ತೋರ್ತುಂಟು ನನಗೆ. 2 ಟೈರ್ ಸಿಕ್ಕಿದಾಗ ನಂಗೆ ಖುಷಿ ಆಯಿತು ಒಂದು ಸಲಕ್ಕೆ, ಇದು ಅರ್ಜುನ್ ಗಾಡಿ ಆಗಿರ್ಬೋದು. ಯಾಕಂದರೆ ನೀರು ಆಳದಲ್ಲಿ ಏನಂತ ಗೊತ್ತಾಗೋದು. ಒಂದು ಟೈರ್ ಈ ಕಡೆ ಇದೆ, ಒಂದು ಟೈರ್ ಆ ಕಡೆ ಇದೆ. 2 ಟೈರ್ ಸಿಕ್ತು, ಆ ಕಡೆ ಯಾವುದು ತೋರುದಿಲ್ಲ. ಯಾಕಂದರೆ ಮಣ್ಣಿನ ಅಡಿಭಾಗದಲ್ಲಿ ಇರ್ಬೋದು. ಟೈರ್ ಸಿಕ್ತು, ಉಲ್ಟಾಗಿ ಬಿದ್ದಿತ್ತು. ಮೇಲೆ ಬಂದು ಹೇಳಿದೆ 2 ಟೈರ್ ಉಂಟು, ಲಾರಿ ಇರ್ಬೋದು ಅಂತ. ಅದನ್ನು ಅಲ್ಲಿ ಹೇಳಿ ನಮ್ಮ ಹಗ್ಗ ಹಾಕಿ ಮೇಲೆ ಕಟ್ಟಿ ಇಟ್ಟಿವೆ. ಮತ್ತೆ ಅವರು ಟ್ರಜ್ಜರ್ ತೆಗಿಲಿಕ್ಕೆ ತುಂಬ ಹೊತ್ತಾಗುತ್ತಲ್ಲ, ಎತ್ತಬೇಕಲ್ಲ. ಮತ್ತೆ ಒಂದು ಅರ್ಧ ಗಂಟೆಯಲ್ಲಿ ಮತ್ತೆ ಮುಳುಗಿದೆ. ಮುಳುಗಿ ಮತ್ತೆ ಆ ಕಡೆ ಹೋಗ್ತೇನೆ, ಮತ್ತೊಂದು ಕ್ಯಾಬಿನ್ ಸಿಗ್ತದೆ. ಮತ್ತೊಂದು ಕ್ಯಾಬಿನ್ ಸಿಕ್ಕಿದಾಗ 2 ಗಾಡಿ ಆಯ್ತು ಅಲ್ಲಿ. 2 ಗಾಡಿ ಆಯ್ತು, ಅದಕ್ಕೂ ಹಗ್ಗ ಹಾಕಿದ್ದೀನಿ. 2 ಗಾಡಿ ಆಯ್ತು ಒಂದೇ ದಿನದಲ್ಲಿ. ಮತ್ತೆ ಮುಳುಗಿದೆ. ಮುಳುಗುವಾಗ ಅದೇ ಬೆನ್ಸ್ ಗಾಡಿಯಲ್ಲಿ ಎಷ್ಟು ಮರ, ಆಕೇಶಿ ಮರ ಇತ್ತಲ್ಲ, ಆ ಮರದ ತುಂಡು ಸಿಗ್ತದೆ ಅದೇ ಜಾಗದಲ್ಲಿ ಒಂದು. ನಾನು ಆವಾಗ ಸಿಕ್ಕಿದಲ್ಲಿ ಆ ಮುನಾಪ್ ಅಂತ ಇದ್ರಲ್ಲ, ಮುನಾಪ್ ಓನರು, ಅವ್ರಿಗೆ ಖುಷಿ ಆಗ್ತದೆ. ಆ ಒಂದು ನಮ್ಮ ಮರ ತುಂಡು ಸಿಕ್ತು, ಗಾಡಿ ಖಂಡಿತ ಇಲ್ಲೇ ಇದೆ, ಎಲ್ಲಿ ಮರ ಎಲ್ಲಿ ಸಿಕ್ಕಿದೆ ಅಲ್ಲಿ ಇರ್ಬೋದು ಅಂತ. ಆ ದಿವಸ ನಾನು ಒಂದು ಲಾರಿದ 2 ಟೈರು ಮತ್ತು ಒಂದು ತುಂಡು ಮತ್ತೊಂದು ಗಾಡಿ ತೆಗೆದು ಮೇಲೆ ಹಾಕ್ತೀವಿ. ಆವಾಗ ಖುಷಿ ಆಯ್ತು ಎಲ್ರಿಗೆ ಸಹ, ಈಶ್ವರ್ ಇನ್ನು ಈಗ ಹುಡುಕಿ ಬಿಡ್ತಾರೆ, 3 ಭಾಗ ಸಿಕ್ಕಿದೆ ಇವತ್ತು, ಅಲ್ಲಿದೆ, ಯಾಕಂದರೆ ಒಂದು ತುಂಡು ಸಿಕ್ಕಿದೆಯಲ್ಲ ಆ ಭಾಗದಲ್ಲಿ ಇರ್ಬೋದಂತ.
ಅಲ್ಲಿದೆ ಅಂತ ಕನ್ಫರ್ಮ್ ಆಯಿತು.
ಹೋಗುವಾಗ ನನಗೆ ಮೇಲೆ ಹೋಗ್ಲಿಕ್ಕೆ ಪೊಲೀಸ್ ಪ್ರೊಟೆಕ್ಷನಲ್ಲಿ ಕಳಿಸಿದ್ರು, ಎಲ್ಲಿಗೆ, ಐಬಿಗೆ. ಯಾರ ಹತ್ರ ಮಾತಾಡಬೇಡ ನೀನು ಹೋಗು ಅಂತ. ಆಯ್ತಂತ ನಾನು ಅಲ್ಲಿಂದ ಹೇಗೆ ಕಳಿಸಿದ್ರು. ಬರುವಾಗ ನನಗೆ ಮತ್ತೆ ನಿಲ್ಲಿಸಿದ್ರು ಬೆಳಿಗ್ಗೆ, ಪೊಲೀಸ್ನವರು ಇಲ್ಲ ಆವಾಗ. ಹೋಗುವಾಗ ಪೊಲೀಸ್ನವ್ರು ಕಳಿಸ್ತಾರೆ ಎಲ್ಲಿಗೆ, ಐಬಿಗೆ. IB ತನಕ ಬಿಡುವ ತನಕ ನನ್ನೊಟ್ಟಿಗೆ ಎಲ್ಲ ಬರ್ತಾರೆ, ಒಂದು 10 ಜನ ಪೊಲೀಸ್ನವರು ಎಲ್ಲರೂ. ಯಾಕಂದರೆ ಮೀಡಿಯಾಕ್ಕೆ ಹೇಳ್ಬಾರ್ದಲ್ಲ, ಇಲ್ಲಿದ್ದ ವಿಷಯ ಮೀಡಿಯಾಗೆ ಹೇಳಿದರೆ ಮತ್ತೆ ಅವ್ರಿಗೆ ಸುದ್ದಿ ಆಗ್ತದಲ್ಲ. ಸರಿ ಆಯಿತು ಹೋಯ್ತು. ನಾನು ಸಂಜೆ ಹೋದೆ. ನಮ್ಮಲ್ಲಿ ಅಲ್ಲಿ ಒಂದು, ಯಾಕೆಂದರೆ ನಮ್ಮದೊಂದು ಚಿಕ್ಕ ಚಾನಲ್ ಉಂಟು, Eshwar malpe ಗೊತ್ತಿದೆಯಲ್ಲ ಸರ್? ಹಾಂ, ಅಂಥ ಚಾನಲ್ ನಾನೇನು ಮಾಡ್ತೀನಿ, ಇಲ್ಲಿ ಸಿಕ್ಕಿದ ವಸ್ತುವನ್ನು ನಾನು ಲೈವ್ ಆಗಿ ಕೊಡ್ತೀನಿ. ಇವತ್ತು ನಮಗೆ ಇಷ್ಟು ಸಿಕ್ಕಿದೆ ಈ ಜಾಗದಲ್ಲಿ, ಇನ್ನೂ ಸಹ ಗಾಡಿಗಳು ಇರ್ಬೋದು ಅಂತ ಹೇಳಿದೆ. ಅಷ್ಟೊತ್ತಿಗೆ ಬೆಳಿಗ್ಗೆ ಬಂದಾಗ ನಮಗೆ ಇಳಲಿಕ್ಕೆ ಮತ್ತೆ ಬಿಡಲಿಲ್ಲ, ಲೇಟ್ ಆಯಿತು, ನೀವು ಇಲ್ಲಿ ಬರಬಾರ್ದು, ಆ ಕಡೆ ಹೋಗಿ ಮುಳುಗಿ ಅಂತ ಆಯಿತು. ಸರಿ ಆಯಿತು ಅಂತ ಹೇಳಿದೆ. ಮತ್ತೆ ಇಳಲಿಕ್ಕೆ ಸುಮಾರು 10 ಗಂಟೆಗೆ ಮತ್ತೆ ಮುಳುಗ್ತೇನೆ. ಮುಳುಗುವಾಗ ಅಡಿಭಾಗ ಹೋಗ್ತೇನೆ, ಒಂದು ಆ್ಯಕ್ಟಿವ್ ಹೊಂಡ ಮತ್ತೆ ಸಿಗ್ತದೆ, 5G ಅಂತ. ಖುಷಿ ಆಯ್ತಪ್ಪ, ಇದ್ಯಾವುದಪ್ಪ ಮತ್ತೊಂದು, ಅದು ಸುದ್ದಿ ಇಲ್ಲ, ಎಷ್ಟು ತನಕ ಬೈಕ್ ಇತ್ತಂತ ಯಾರಿಗೂ ಗೊತ್ತಿಲ್ಲ, ಲೆಕ್ಕದಲ್ಲೇ ಬರಲಿಲ್ಲ. ಬಂದದ್ದೊಂದು ಲಾರಿ ಮಾತ್ರ, ಅಲ್ಲಿ ಲಾರಿ ಒಂದು ಟ್ಯಾಂಕರ್ ಬಿದ್ದಿದೆ, ಮತ್ತೆ ಯಾವುದೂ ಲೆಕ್ಕ ಇಲ್ಲ. ಈ ಬೈಕ್ ಬಿದ್ದದ್ದು ಮತ್ತೆ ಗೊತ್ತಾಯ್ತು ಅವರಿಗೆ. ನಾನು ಬೈಕನ್ನು ಮೇಲೆ ಹಗ್ಗಾಕಿ ಕಟ್ಟಿದೆ, ಮತ್ತೆ ಹೋದೆ. ಮತ್ತೆ ಹೋಗುವಾಗ 20 ಮರದ ದಿಂಬಿಗಳು ಅಲ್ಲೇ ಉಂಟು. ನಾಟನ ಹಾಂ ಅದೇ ಆ ಮರ, ಆಕೇಶಿ ಮರ, 20 ಮರ. ನಾನು ಹೋದೆ, ಅಡಿಭಾಗದ ಒಂದೇ ಹಗ್ಗದಲ್ಲಿ 5 ಮರಕ್ಕೆ ಕಟ್ಟಿದೆ, ಒಂದೇ ಉರುಳು ಹಾಕಿ ಒಂದಕ್ಕೆ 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 ಮಣ್ಣಲ್ಲಿ ತೆಗೆದು ತೆಗೆದು 5 ಮರ ಕಟ್ಟಿ ಮೇಲೆ ಏಳಲಿಕ್ಕೆ ಬಂದೆ. 5 ಮರ ಮೇಲೆ ಹಾಕಿದ್ದೇನೆ, ಸ್ಕೂಟ್ರ್ ಏಳಲಿಕ್ಕೆ ಆಗಿಲ್ಲ. ಆವಾಗ ನಾನು ಮೇಲೆ ಬಂದೆ, ನಮಗೆ ಕೆಳಗಡೆ ಸ್ಕೂಟ್ರ್ ಉಂಟು ಅಂತೇಳಿ. ಆವಾಗ ಇವ್ರದ್ದು ಫೋನ್ ಬಂತು, ಯಾರ್ದು? SP ಸರ್ದು. ಮೊಬೈಲ್ ತಂದು ಹೀಗೆ ನನ್ನ ಕರೆದು ಮೇಲೆ ಬನ್ನಿ ಮೇಲೆ ಬನ್ನಿ ಅಂತ ಮೊಬೈಲ್ ಕೊಟ್ಟರು. ಮೊಬೈಲ್ ಕೊಡುವಾಗ ಲೌಡ್ ಸ್ಪೀಕರ್ ಆಯ್ತಲ್ಲ ಅದು. ಅವ್ರು ಹೇಳಿದಿಷ್ಟೇ, ನೀನು ಜಾಸ್ತಿ ಸೋಷಿಯಲ್ ಮೀಡಿಯಾ ಹೇಳ್ತೀಯ, ಇಲ್ಲಿರುವ ಪಾರದರ್ಶಕವನ್ನು ಜನಗಳಿಗೆ ತೋರಿಸ್ತಾ ಇದೀಯ, ಅದು ಹೇಳ್ಬಾರ್ದು ಅಂತ ಹೇಳಿದರು. ಏನು ಸರ್, ಸತ್ಯ ಸತ್ಯಗೆ ಜನಗಳಿಗೆ ಗೊತ್ತಾಗಬೇಕು, ಇಲ್ಲಿ ಏನಾಗಿದೆ ಅದಕ್ಕೆ ಜನಗಳಿಗೆ ಗೊತ್ತಾಗಬೇಕಲ್ಲ. ಇನ್ನೂ ಸಹ ಎಷ್ಟು ಜನ ಸತ್ತಿದ್ರೆ ಅವ್ರಿಗೊಂದು ಸದ್ಗತಿ ಆಗಬೇಕಲ್ಲ. ಈಗಲೇ 3 ಜನ ಸತ್ತಿದ್ದವರು ಸದ್ಗತಿ ಆಗಿಲ್ಲ, ಇನ್ನು ಎಷ್ಟೋ ಜನ. ಯಾಕೆಂದರೆ ಒಂದು ಮೊನ್ನೆ ಹೇಳ್ತಾ ಇದ್ರು, ಒಂದು ಕಾರ್ ಇದೆ ಅಂತ, ಅಲ್ಲಿ ಕಾರಲ್ಲಿ 5 ಜನ ಸತ್ತು ಹೋದ್ರು. ಆ ಮನೆಗೆ ಗೊತ್ತೇ ಇಲ್ಲ, ಕುಟುಂಬಸ್ಥರಿಗೆ ಗೊತ್ತೇ ಇಲ್ಲ. ಆ 5 ಜನ ಮೃತದೇಹ ಸಿಗ್ತದಲ್ಲ, ನಾವು ಹುಡುಕುವ. ಇಲ್ಲ, ಅದೆಲ್ಲ ಆಗುದಿಲ್ಲ, ನೀನು ಇಲ್ಲಿ ನಿಲ್ಬಾರ್ದು, ಹೋಗಬೇಕು, ನೀನಿಲ್ಲಿ ಹೀರೋ ಜಂಪ್ ಮಾಡ್ತೀಯ ಇಲ್ಲಿ. ಸರ್, ನಾನು ಎಲ್ಲಿ ಸರ್ ಹೀರೋ ಜಂಪ್ ಮಾಡೋದು? ಹೀರೋ ಸಮಸ್ತ ನಾಡಿನ ಜನತೆ 8 ಕೋಟಿ, ಅದಲ್ಲದೆ ಎಷ್ಟೋ ನಮ್ಮ ಭಾರತ ದೇಶದ ಜನಗಳು ಯಾವತ್ತೋ ಹೀರೋ ಮಾಡಿಬಿಟ್ಟಿದ್ದಾರೆ.
ಅಲ್ಲ, ಒಂದು ಮಾತಿಲ್ಲಿ ಸೇರಿಸ್ಬೇಕು ನಾನು. ಯಾರು ನಿಮ್ಮನ್ನ Eshwar malpe ಅವರೇ ನೀವು ಇಲ್ಲಿ ಬೇಕು ಅಂತ ಕರೆದಿದ್ರು, ಯಾವಾಗ ಇನ್ನೇನು ಲಾರಿ ಸಿಗುತ್ತೆ ಅನ್ನೋ ಟೈಮಿಗೆ ನೀನ್ ಯಾಕೆ ಇಲ್ಲಿ ಹೀರೋಯಿಸಮ್ ಮಾಡ್ತೀಯ ಅನ್ನೋದು ಶುರು ಮಾಡ್ಕೊಂಡ್ರು
ನೋಡಿ ಸರ್. ಯಾಕೆಂದ್ರೆ ಅಲ್ಲಿ 20 ಮರ ಉಂಟಲ್ಲ, ಕನ್ಫರ್ಮ್ ಆಗೈತೆ ಅವ್ರಿಗೆ. 20 ಮರ ತಡಿಯಲ್ಲಿ ಇದೆ ಆ ಜಾಗದಲ್ಲಿ. ನಾನು ಹೇಳಿದ್ದೀನಿ, ಮತ್ತೆ ಹೇಳ್ತೇನೆ, ಒಂದು ವಿಷಯ ಹೇಳ್ತೇನೆ ಅವ್ರಿಗೆ, ಮತ್ತೂ ಕನ್ಫರ್ಮ್ ಆಗಿದೆ ಹೇಳ್ತೇನೆ ನಾನು. ಆಯಿತು, ನನ್ನ ಬೈದರು. ನಾನು ಹೇಳಿದೆ, ನಾನು ಧರ್ಮಕ್ಕೆ ಬಂದ, ಧರ್ಮ ಅಂದರೆ ಉಚಿತ ಆಗಿ ಬಂದವನು. ನೀವು 8 ಕೋಟಿ ತಂದು ಡ್ರಜ್ಜರ್ ನಿಲ್ಲಿಸಿದ್ರಿ, ಒಂದು ಸಾಮಾನು ಅದು ತೆಗೆದಿದ್ರ, ಅದು ಅವರಿಗೆ ಇದಾಯಿತು. 8 ಕೋಟಿ ಇದರಲ್ಲಿ 1 ಕೋಟಿ ಕೊಟ್ಟು ತಂದ ನೀವು ಅದರಲ್ಲಿ ಏನೋ ತೆಗೆದಿದ್ರೆ ಏನಿಲ್ಲ, ಅಲ್ಲಿ ಮಾಡಲಿಕ್ಕೆ ಸಹ ಬಿಡಲಿಲ್ಲ. ಇಲ್ಲಿ ಬಂದು ಈ ಜಾಗಕ್ಕೆ ಬಂದೆ, ದೇವರು ತೋರಿಸಿದ್ದಾರೆ ನನಗೆ. ಯಾಕೆಂದರೆ ಜನಗಳ ಆಶೀರ್ವಾದದಿಂದ ಸಿಕ್ಕಿದೆ ಅಲ್ಲಿ. ನಾನು ಅಲ್ಲಿಂದ ನನಗೆ ತುಂಬ ಬೇಜಾರಾಯಿತು. ಯಾಕೆಂದ್ರೆ ನಾನು ಸಹ ನಿಲ್ಲುವಂತೆ ಇದ್ದೆ, ಯಾಕೆಂದರೆ 3 ಮೃತದೇಹ ಸಿಕ್ಕಿಲ್ಲಲ್ಲ, ನಿಲ್ಲುವಂತೆ ಇದ್ದೆ. ನಮ್ಮ ಹುಡುಗರು ಹೇಳಿದ್ರು ನಮ್ಮೊಟ್ಟಿಗೆ, ಈಶ್ವರಣ್ಣ ಯಾಕೆ ಅಂತ ಬೈದ ಒಂದು ಅವರೊಟ್ಟಿಗೆ ಯಾಕೆ ನಿಲ್ತೀರಿ, ನೀವು ಮೇಲೆ ಬನ್ನಿ, ನಾವು ಹೋಗುವ, ಬೇಕಿದ್ರೆ ಅವರು ಮಾಡ್ಕೊಳ್ಳಿ ಅಂತ ಹೇಳಿದರು. ಲಾಸ್ಟ್ಗೆ ನಾವು ಸ್ಕೂಟಿ ಬೈಕ್ 5G ಬೈಕಿಗೆ ಹಗ್ಗ ಕಟ್ಟಿತ್ತಲ್ಲ, ಎಳೆದೇವೆ, ಎಳಲಿಕ್ಕೆ ಬರೋದಿಲ್ಲ.
ಒಂದು ಬೇರೆ ಯಾರಿಗಾದರೂ ಸಹ ನಾವು ಬರುವಾಗ ಅದನ್ನು JCBಯಲ್ಲೇ ಎಳೆದಿದ್ರು ಅವರು. JCB ತಂದು ನಮಗೆ ಯಾವುದೂ ವ್ಯವಸ್ಥೆ ಮಾಡಿಕೊಡ್ಲಿಲ್ಲ. ಆ ಬೈಕ್ ಎತ್ತಿದ್ರೆ ಏನು ಗೊತ್ತಾಗುತ್ತಂತೇಳಿ ಆ ಜಾಗ ಬೈಕ್ ಅಲ್ಲೇ ಇಟ್ಟರು. ನಾವು ಹೋದ್ಮೇಲೆ ಎತ್ತಿದ್ರು ಅಲ್ಲಿ. ನಾವು ಬೇಜಾರಂಗೆ ಸೀದಾ ಬಂತು ನೋಡಿ. ಅಡಿಭಾಗದಲ್ಲಿ ನಾನು ಸೀದಾ ಬಂದವನು ಸೀದಾ ಮನೆ ಬಂದೆ. ಬಂದಾಗ ಅಲ್ಲಿನ ವಿಚಾರ ಜನಗಳಿಗೆ ಗೊತ್ತಾಗಬೇಕಲ್ಲ. ಮತ್ತೆ ಲೈವ್ ಮಾಡಿದೆ. ಲೈವಲ್ಲಿ ವಿಷಯ ಹೇಳಿದೆ. ನಾನು ಎಲ್ಲಿ ಇದು ಹಗ್ಗ ಹಾಕಿದ್ದೆ, ಪಾಯಿಂಟ್ ಮಾಡಿದ್ದೀನಿ, ಅದರ ಪಕ್ಕದಲ್ಲೇ ಲಾರಿ ಉಂಟು ಅಂತ.
ಹಗ್ಗ ಹಾಕಿದ್ರಿ, ಪಾಯಿಂಟ್ ಮಾಡಿದ್ರಿ,
ಯಾಕೆಂದರೆ ನನಗೆ ಅಲ್ಲಿ ಹುಡುಕುವಾಗ ನನ್ನ ಹತ್ರ ಇದ್ದದ್ದು ಎರಡು ಹಗ್ಗ, ಎರಡು ಹಗ್ಗಕ್ಕೆ ಎರಡು ಹಾಕಿದ್ದೀನಿ. ಅದರ ಪಕ್ಕದಲ್ಲೇ ಲಾರಿದು ಟೈರ್ ತೋರ್ತಾ ಉಂಟು ಅದು. ಯಾಕೆಂದರೆ ಟೈರ್ ತೋರ್ತಂದರೆ ಒಂದು ಇಷ್ಟು ಭಾಗ ತೋರ್ತಾ ಉಂಟು, ಮತ್ತೆಲ್ಲ ಮಣ್ಣೊಳಗೆ ಉಂಟು. ಯಾಕೆಂದ್ರೆ ನಾನು ಮಣ್ಣು ಹೊಂಡ ಮಾಡಬೇಕಲ್ಲ, ಆ ಜಾಗದಲ್ಲಿ ಹಾಕಿ ಒಂದು ಇನ್ನು 25 ಫೀಟ್ ದೂರ, 25-30 ಫೀಟಲ್ಲಿ ದೂರದಲ್ಲಿ ಉಂಟು, ಹುಡುಕಿ ಅಂತ ಹೇಳಿದ್ದೀನಿ. ನಾನು ಮತ್ತೆ ಇಲ್ಲಿ ಬರಲಿಕ್ಕಿಲ್ಲ ಅಂತ ಗೊತ್ತಾಯ್ತು. ಯಾರಾಗಲಿ ಏನೇ ಆಗಲಿ, ಆ ಅರ್ಜುನ ಒಂದು ದೇಹ ಸಿಗ್ಬೋದು, ಅದರ ಅಡಿಭಾಗದಲ್ಲಿ ಲೋಕೇಶ್ ಅವರ ದೇಹ ಸಿಗ್ಬೋದು, ಜಗನ್ನಾಥರ ದೇಹ ಸಿಗ್ಬೋದು, ಅವರಾದರೆ ಮಾಡಲಿ, ನಾನು ಅವ್ರಿಗೆ ಏನು ಹೇಳಿಲ್ಲ. ಅದಲ್ಲದೆ ನಾನು ಮತ್ತೆ ಸಹ ಹೇಳಿದ್ದೀನಿ ನನ್ನ ಲೈವಲ್ಲಿ, ನಾನು ಏನಾದರೂ ಮಾತಾಡಿದ್ರಲ್ಲಿ ತಪ್ಪಿದ್ರು ಸಹ ನಿಮ್ಮ ಹತ್ರ ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ನನಗೆ ನೀವು ಅವಕಾಶ ಕೊಡಬೇಕು. ಹೇಗೆಂದರೆ ನನಗೊಂದು ಇಂಡಿಪೆಂಡೆಂಟ್ ಆಗಿ ಕೊಡಬೇಕು, ಒಂದು ಲೆಟ್ರ್ ಕೊಡಿ. ನೀವು ಖಾಲಿ ಅಲ್ಲಿ ಹೋಗಿ ಹುಡುಕು ಅಂತ ಹೇಳಿ ಮತ್ತೆ ಹೋಗು ಅಂತ ಹೇಳೋದಲ್ಲ. ಆ ಥರ ಮಾಡಿದರೆ ಆಗ್ತಂದ್ರೆ ನಾನು ಲೈವಲ್ಲಿ ಸಹ ಹೇಳಿದ್ದೀನಿ, ನಾನು ನಿಮ್ಮ ಹತ್ರ ದೊಡ್ಡವರು ನೀವು, ನಾನು ಮಾತಾಡಿದ್ದೀನಿ ತಪ್ಪಿದ್ರು ಸಹ ಕ್ಷಮೆ ಕೊಡಿ, ನಾನು ಬರ್ತೀನಿ ಅಂತ ಹೇಳಿದ್ದೀನಿ. ಮಾತಾಡಲೇ ಇಲ್ಲ, ಬೇಡ ನೀನು ಅಂತೇಳಿ. ಆಯಿತು. ಒಂದು ದಿನ ಅವರು ಹುಡುಕಿದ್ರು, ಸಿಕ್ಕಿಲ್ಲ. ಮತ್ತೊಂದು ದಿವಸ ಅವರು ಅದೇ ಜಾಗ ನಾನು ಎಲ್ಲಿ ಹೇಳಿದ್ದೀನಿ ಅದೇ ಜಾಗದಲ್ಲಿ ಲಾರಿ ತೆಗೆದ್ರು.
ಹುಡುಕಿ ಅಲ್ಲಿ ಲಾರಿ ತೆಗೆದ್ರು. ಆಮೇಲೆ ಅಷ್ಟೊತ್ತಿಗೆ ನೀವು ಬೇಡ ಆಗಿದ್ರಿ.
ಆವಾಗ ಬೇಡ, ಯಾಕೆಂದ್ರೆ ನಾನು ಪಾಯಿಂಟ್ ಮಾಡಿ ಕೊಟ್ಟಿದ್ದಲ್ಲ. ಯಾಕೆಂದರೆ ಅಲ್ಲಿ ಸ್ವಲ್ಪ ಮಣ್ಣು ಕದಡಿದರೆ ಲಾರಿ ತೆಗಿಲಿಕ್ಕೆ ಆಗ್ತದೆ ಅವರಿಗೆ.
SP ಇನ್ನೇನಂದ್ರು ನಿಮಗೆ? ಏನು ಹೀರೋಯಿಸಮ್ ತೋರಿಸ್ಬೇಡ ಇಲ್ಲೆಲ್ಲ?
ಅವರು ಹೇಳುದು ಇಲ್ಲಿರುವ ಪಾರದರ್ಶಕವನ್ನು ಹೊರಗಡೆ ತೋರಿಸ್ಬೇಡ ಅಂತ ಹೇಳಿದರು. ನಾನು ಹೇಳಿದೆ, ಅಲ್ಲಿ ಅವ್ರ ಮೇಲೆ ಬಂದು ಜನಗಳಿಗೆ ಸತ್ಯ ಸತ್ಯದ ಅರಿವಾಗಬೇಕು ನನಗೆ. ನಾನು ಎಲ್ಲೂ ಹೋದೆ ಇಲ್ಲಿ ಅಂತಲ್ಲ, ನಾನು ಸಮಸ್ತ ನನ್ನ ಜನತೆಗೆ ಎಲ್ಲ ಕಡೆ ಸಹ ಹೋಗ್ತೀನಿ. ಆವಾಗ ನನ್ನ ಯೂಟ್ಯೂಬ್ಗೆ ಕೆಳಗಡೆ ಏನು ಅವಘಡ ಆಗಿದೆ, ಯಾಕೆಂದರೆ ಒಂದು ಅಡಿಗಡೆ ಹೋದಾಗ ನನಗೇನಾದರೂ ತೊಂದರೆ ಆದರೆ ಯಾರಿದ್ದಾರೆ ಅಲ್ಲಿ ಇರುವ ಒಂದು ಮೊಸಳೆ ಆಗಲಿ, ಅದರ ಕಲ್ಲು ಬಂಡೆ ಅಡಿಗೆ ಸಿಕ್ಕಿಬಿದ್ದರೆ ನನ್ನ ಮೇಲೆ ಬರಲಿಕ್ಕೆ ಆಗೋದಿಲ್ಲ. ನಾನು ಮೇಲೆ ಬರಬೇಕಾದ್ರೆ ಸಮಸ್ತ ಜನ ಆಶೀರ್ವಾದ, ಗುರುವಿನ ಆಶೀರ್ವಾದ, ಆ ಭೂಮಿ ತಾಯಿ, ಆ ಗಂಗೆ ಮಾತೆಯ ಆಶೀರ್ವಾದದಿಂದ ಮೇಲೆ ಬರ್ತೀನಿ. ಎಷ್ಟು ಕಷ್ಟ ಇದೆ.
ನಿಮಗೆ ಯಾಕೆ ಅನ್ಸತ್ತೆ ಅಂದ್ರೆ, ಅಲ್ಲಿವರೆಗೂ Eshwar malpe ಅವ್ರನ್ನ ಗೌರವಿಸಿದ್ರು, Eshwar malpe ಅವ್ರು ಬೇಕು ಅಂತ ಕರ್ಕೊಂಡು ಬಂದ್ರು, ಇನ್ನೇನ್ ಲಾರಿ ಸಿಗುತ್ತೆ ಅನ್ನೋ ಟೈಮಲ್ಲಿ ನೀವು ಆ ಜಾಗದಲ್ಲಿ ಇರದೇ ಇರೋ ರೀತಿಯಲ್ಲಿ ಯಾಕೆ ಮಾಡಿದ್ರು ಅನ್ಸತ್ತೆ?
ಅಡಿಭಾಗದಲ್ಲಿ ಇನ್ನೂ ಸಹ ಗಾಡಿ ಇದೆ. ಇನ್ನೂ ಹೇಳ್ತೇನೆ ನಾನು, ಆ ಗಾಡಿ ಎಷ್ಟಿದೆ, ಆ ಗಾಡಿ ಇನ್ನು ಹುಡುಕ್ಲಿಕ್ಕೆ ಹೋದರೆ ಖಂಡಿತವಾಗಿ ಇನ್ನೂ ಸಹ ಗಾಡಿ ಇದೆ ಅಲ್ಲಿ. ನನಗೆ ಹೋದಾಗ ದಿನಕ್ಕೆ 3-3 ಗಾಡಿ ಸಿಕ್ಕಿದರೆ ಅವರ ಡ್ರಜ್ಜರ್ ತಂದು ಏನು ಉಪಯೋಗ ಉಂಟು ಅವರಿಗೆ?
1 ಕೋಟಿ 3 ದಿನದಲ್ಲಿ ನಾನು 3 ಗಾಡಿ ಹುಡುಕಿದ್ದೀನಿ. ಒಂದು ದಿನದಲ್ಲಿ 2 ಗಾಡಿ, ಮರುದಿವಸ ಮತ್ತೊಂದು ಗಾಡಿ, 2 ದಿನಕ್ಕೆ 3 ಗಾಡಿ ಆಯಿತು. ಅವರ ಡ್ರೆಜ್ಜರಲ್ಲಿ ಒಂದು ಕೆಲಸ ಆಗಿಲ್ಲ,
1 ಕೋಟಿ ಡ್ರೆಜರ್ಲಿ ಏನು ಕೆಲಸ ಆಗಿಲ್ಲ,
ಏನು ಕೆಲಸ ಆಗಿಲ್ಲ. ಅದಕ್ಕೆ ಅವರು ಅವ್ರು ಎನ್ಸ್ಕೊಂಡ್ರು, ಈಶ್ವರ್ ಇಲ್ಲಿ ಇದ್ದರೆ ಲಾರಿ ಇವನೇ ಹುಡುಕಿಬಿಡ್ತಾನೆ,
ಕ್ರೆಡಿಟ್ ಹೋಗ್ಬಿಡುತ್ತೆ ಅಂತ.
ಮೇಯ್ನ್ ಆಗಿ ಅದೇ ಕ್ರೆಡಿಟ್ ಹೋಗುತ್ತಂತೇಳಿ ಅವರು ಈಗ 1 ಕೋಟಿಗೆ ಅವ್ರಿಗೆ ಕೊಡುದ ಅಲ್ಲ ಈಶ್ವರ ಕೊಡುದ, ಇದೇನು ಒಂದು ಅವ್ರದ್ದೊಂದು ಇದು ಒಳಸಂಚು ಅಂತ ಗೊತ್ತಿಲ್ಲ, ಏನಂತ ನಾನು ಹೇಳಬಲ್ಲೆ, ಅದು ಜನಗಳಿಗೆ ಗೊತ್ತು, ನಾನು ಜನಗಳಿಗೆ ಗೊತ್ತಾಗ್ತದೆ. ಯಾಕೆ ನನ್ನ ಅಲ್ಲಿ ಹೋಗೋ ಉದ್ದೇಶ SP sir ಯಾಕೆ ಮಾಡಿದ್ದು ಅಂತ ಹೇಳಿದ್ರೆ ನಾನು ಅವ್ರ ಜನಗಳಿಗೆ ಗೊತ್ತಿರ್ಬೋದು. ಯಾಕೆಂದರೆ 9.5 ನನ್ನ ಮುಳುಗಿಸಿದ್ದಾರೆ, ಇಡೀ ನೋಡಿದ್ದೀನಿ. 6.5 ನನ್ನ ಮುಳುಗಿಸಿದ್ದಾರೆ, ಯಾರು ನೋಡಿಲ್ಲ, ಆ ಮುಳುಗೋ ಜಾಗದ ಮುಳುಗಿಸಿದ್ದಾರೆ. ಈಗ ಕೊನೆ ಸಲದಲ್ಲಿ 3ನೇ ಹಂತದಲ್ಲಿ 3 ಗಾಡಿ 20 ಮರದ ದಿಂಬಿ ತೆಗೆದು ನನ್ನನ್ನು ಬೇಡ ಅಂತ ಹೇಳಿದರು.
ಓಕೆ, ವಿಪರೀತ ನೀರಿನ ರಭಸ ಇದ್ದಾಗ ನೀವು ಇಳಿದಿದ್ದೀರಿ. ಇನ್ನೇನ್ ನೀರಿನ ರಭಸ ಕಡಿಮೆ ಆಗಿದೆ, ನೀರಿನ ಹರಿವು ಕಡಿಮೆ ಆಗಿದೆ, ನೀರು ಕೂಡ ತಿಳಿಯಾಗಿದೆ ಅಂದಾಗ Eshwar malpe ಬೇಡ. ನಿಮ್ಗೆ ಏನ್ ಅನ್ಸ್ತು? ಒಂಥರ ಅವಮಾನದಂಗೈತೆ ಹೇಗೆ?
ಅವಮಾನ ಅಲ್ಲ ಅದು. ಯಾವತ್ತು ಒಬ್ಬ ಮನುಷ್ಯನಿಗೆ ಅವಮಾನದಲ್ಲಿ ಏನೋ ಹೇಳ್ತಾರಲ್ಲ, ಅವಮಾನ ಪಟ್ಟಷ್ಟು ನಮಗೆ ಜನಗಳ ಒಂದು ಆಶೀರ್ವಾದ ಇರ್ತದೆ. ಅವಮಾನ ಪಟ್ಟಲ್ಲಿ ನಾವು ಮೇಲೆ ಬರಬೇಕು. ಆದರೆ ತುಂಬ ಅವಮಾನ ಪಟ್ಟಿದೆ. ಯಾಕೆಂದರೆ ನಾನು ಅವಮಾನ ಪಟ್ಟಿದೆ ಅಂದರೆ ಬೇಜಾರಿಲ್ಲ. ಯಾಕೆಂದರೆ ನಾನು ಅಷ್ಟು ಕೆಲಸಕ್ಕೆ ಒಂದು ನೀವು ಹೇಳ್ದಂಗೆ ಒಂದು thanks ಆದರೂ ಹೇಳಬೇಕಿತ್ತಲ್ಲ ಅವರು.
ಕನಿಷ್ಠ ಗೌರವ ಕೊಡ್ಬೇಕಿತ್ತು.
ಗೌರವ ಬೇಡ. ಅಲ್ಲಿ ಹೋಗ್ಲಿಕ್ಕೆ ಸುಮಾರು 16 ದಿನ ನಾನು ಹೋಗಿದ್ದೀನಿ ಅಲ್ಲಿಗೆ. 16 ದಿನದಲ್ಲಿ ನನ್ನ ಸುಮಾರು 1 ಲಕ್ಷ ಮೇಲ್ಪಟ್ಟಿದೆ ನನಗೆ ಖರ್ಚು.
1 ರೂಪಾಯಿ ತಗೊಂಡಿಲ್ಲ ನೀವು.
1 ರೂಪಾಯಿ ಕೊಡಲಿಲ್ಲ ಅವರು, 1 ರೂಪಾಯಿ ಕೊಡಲಿಲ್ಲ. ಯಾಕೆಂದರೆ ಅಲ್ಲಿ 6 ದಿವಸ ಅಲ್ಲ ಐಬಿಯಲ್ಲಿ ಕೊಟ್ಟಿದ್ದಾರೆ. 3 ದಿನದಲ್ಲಿ ನಾನು ಗೋಕುಲಲ್ಲಿ ರೂಮ್ ಮಾಡಿದ್ದೇನೆ. 2 ದಿನ ನನ್ನ ಸ್ನೇಹಿತರ ಮನೆಯಲ್ಲಿ ರೂಮ್ ಮಾಡಿ ಮನೆಯಲ್ಲಿ ಕೊಟ್ಟಿದ್ದಾರೆ. ಮತ್ತೆ ಉಳಿದ ದಿನಗಳು ನಾನು ಆಂಬುಲೆನ್ಸಲ್ಲಿ ಮಲಗಿದ್ದೀನಿ. ಯಾಕೆಂದರೆ ಅವರ ರೂಮು ಬೇಡ, ಬೆಳಿಗ್ಗೆ ತಿಂಡಿಗೆ ನಮ್ಮ ಅಲ್ಲಿ ಸಪ್ನಾ ಹೋಟ್ಲುಂಟು, ಅಲ್ಲಿ ಸಹ ಒಂದು ನಮ್ಮ ಟೀಮ್ ಹೋದರೆ, ನಮ್ಮ ಹುಡುಗರು ಹೋದರೆ 500-600 ರೂಪಾಯಿ ಇದಾಗ್ತದೆ. ಆದರೆ ಎಲ್ಲ ಖರ್ಚು ವೆಚ್ಚನೂ ನಾನು ಒಬ್ಬನೇ ನೋಡ್ತಾ ಇದ್ದೇನೆ. ಯಾಕೆಂದರೆ ನನ್ನೊಟ್ಟಿಗೆ ಬರುವವರೆಲ್ಲ ಬಡ ಕಾರ್ಮಿಕರು, ದಿನಗೂಲಿ ಕೆಲಸ ಮಾಡುವವರು. ಒಂದು ದಿನ ಕೆಲಸಕ್ಕೆ ಹೋಗೋದಿದ್ದರೆ ಅವರು ಅವ್ರ ಮನೆಯಲ್ಲಿ ಊಟ ಇರೋದಿಲ್ಲ. ಅಂಥ ಹುಡುಗರು ನನ್ನೊಟ್ಟಿಗೆ ಇದ್ದಾರೆ. ದಿನಕೂಲಿ ಕೆಲಸ ಮಾಡೋರನ್ನು ನಾನು ಕರ್ಕೊಂಡು ಬಂದು ಅವರಿಗೆ ಖರ್ಚು ಹೇಳಲಿಕ್ಕಾಗುತ್ತೆ. ಯಾಕೆಂದರೆ ನೀವು ಕೇಳ್ಬೋದು, ನಿಂಗೆ ಎಲ್ಲಿಂದ ಅಷ್ಟು ದುಡ್ಡು ಅಂತ ಪ್ರಶ್ನೆ ಬರ್ಬೋದು. ಆದರೆ ನನ್ನಲ್ಲಿ ಸಹ ಒಂದು 2 ನೀರಿನ ಟ್ಯಾಂಕರ್ ಇದೆ, ಬೋಟಿಗಳು ಹಾಕೋದು, ಅದಕ್ಕೆ ಡ್ರೈವರ್ ಬಿಟ್ಟಿದ್ದೀನಿ. ಅದಲ್ಲಿ ಏನಾದರೂ ಉಳಿದ್ರೆ ನಾವು ಉಳಿದ ನಾನು ದಿನಾಲು 1,000 ರೂಪಾಯಿ ಆದರೂ ಸಹ ಒಂದು 200 ರೂಪಾಯಿಯನ್ನು ನಾನು ಈ ಆಂಬುಲೆನ್ಸ್ಗೆ ಇಡ್ತೀನಿ. ಅಲ್ಲಿ 2 ಆಂಬುಲೆನ್ಸ್ ಉಂಟು. ಹೇಳ್ತೀನಿ 2 ಆಂಬುಲೆನ್ಸ್ ಹೇಗೆ ಆಗಿದೆ ಅಂತೇಳಿ. 2 ಆಂಬುಲೆನ್ಸ್ ಉಂಟು, 2 ಆಂಬುಲೆನ್ಸ್ ಹಾಕ್ತೀನಿ. ಅದಲ್ಲದೆ ನನಗೆ ಯಾರಾದರೂ ಗೌರವಧನ ಕೊಡ್ತಾರೆ, ಎಲ್ಲಾದರೂ ಪ್ರಶಸ್ತಿ ಅಲ್ಲ ಏನಾದರೂ ಗೌರವಧನ ಕೊಟ್ಟರು ಸಹ ಈ ಆಂಬುಲೆನ್ಸ್ಗೆ ಹಾಕ್ತೀನಿ. ಅದರಿಂದ ನನಗೆ 1 ಲಕ್ಷ ರೂಪಾಯಿ ಖರ್ಚಾಗಿದೆ. ಆದರೂ ಸಹ ನನಗೆ ಈಗ ಖರ್ಚಾದ ಗಾಡಿ ಈಗಾಗಲೇ ನನ್ನ ಒಂದು ದೊಡ್ಡ TT, ಅದು ನಮ್ಮ ಕಾಂಗ್ರೆಸ್ನ ಅಲ್ಲೇ ನೋಡಿ, ಕಾಂಗ್ರೆಸ್ನ DK Shivakumar ಅವರು ಒಂದು ಸಲ ನಮ್ಮ ಮಲ್ಪೆ ಬಂದಾಗ ಒಂದು ಹಳೆಯದೊಂದು ವಸ್ತು ಕೊಡಬೇಕಿತ್ತು, ಹಳೇದು ಕೊಟ್ಟಿದ್ದಾರೆ. ಈಗ ಅದು ರಿಪೇರಿ ಉಂಟು ಈಗ. ರಿಪೇರಿ ಅಂದರೆ ಕೊಟ್ಟ ಮೇಲೆ ಅದು ಏನಾಯಿತು, ರಿಪೇರಿ ಈಗ ಸಹ 4 ವರ್ಷ ಆಯಿತು ಅವ್ರು ಕೊಟ್ಟು. ರಿಪೇರಿ ಅಂದರೆ ಅವರು ಏನು ಸವಲತ್ತು ಕೊಡೋದಿಲ್ಲ, ಎಲ್ಲ ಖರ್ಚು ವೆಚ್ಚ ನಂದು, ಆಂಬುಲೆನ್ಸ್ ಮಾತ್ರ ಅವ್ರದ್ದು.
ಓಕೆ, ನನಗೆ ಅದನ್ನೇ ಕೇಳ್ಬೇಕು ಅನ್ಕೊಂಡೆ. ಅಂದ್ರೆ ನೀವು 1 ರೂಪಾಯಿ ತಗೊಳ್ಳದೆ ಅಲ್ಲಿ ಕೆಲಸ ಮಾಡಿದ್ರೆ ನಿಸ್ವಾರ್ಥವಾಗಿ, ನಿಮ್ಮ ಪ್ರಾಣಕ್ಕೂ ಗ್ಯಾರಂಟಿ ಇರಲಿಲ್ಲ, ನೀರಿನ ಹರಿವು ಅಷ್ಟರ ಮಟ್ಟಿಗಿತ್ತು, ಕರೆಂಟ್ ಪಾಸ್ ಆಗೋ ಲೆವೆಲ್ಗಿತ್ತು. ಇಷ್ಟೆಲ್ಲ ಮಾಡಿದ್ರು ಒಂದು ಕನಿಷ್ಠ ಗೌರವ ಕೊಡ್ಲಿಲ್ಲ, ಮಾಧ್ಯಮಗಳ ಮುಂದೆ ನಿಮ್ಮ ಹೆಸರು ಪ್ರಸ್ತಾಪ ಆಗ್ಲಿಲ್ಲ.
ಅದೇ ತುಂಬ ಬೇಜಾರಾಗಿದೆ. ಯಾಕೆ ಬೇಡ, ಒಂದು ಕನಿಷ್ಠವಾಗಿ Eshwar malpe ಸ್ವಲ್ಪ ಆದರೂ ಕೊನೆಗಾದರೂ ಏನೋ ಬಂದಿದ್ದಾರೆ, ಇಷ್ಟೆಲ್ಲ ನಮಗೊಂದು ಏನಾದರೂ ಮಾಡಿ ಒಂದು ಮಾಧ್ಯಮದಲ್ಲಿ ಒಂದೇ ಒಂದು ಹೆಸರು SP sir ಆಗಲಿ, DC ಆಗಲಿ, ಅವರು DC ಅವರು ಹೇಳೇ ಇಲ್ಲ ಬಿಡಿ, ಅವರಾಗಲಿ ಮತ್ತು ನಮ್ಮ ಶಾಸಕರಾಗಲಿ ಒಂದು ಮಾತು ಹೇಳಿದರೂ ನನಗೆ ಬೇಜಾರಿಲ್ಲ ಇತ್ತು. ಯಾಕೆಂದರೆ ನನ್ನ ಒಂದು ಜೀವದ ಹಂಗು ಬಿಟ್ಟು ನಾನು ಸತ್ರು ಪರವಾಗಿಲ್ಲ, ಮತ್ತೊಬ್ಬರ ಜೀವ ಉಳಿಬೇಕು, ಜೀವ ಹೇಗೆ ಹೋಗಿದೆ, ಆದರೆ ಕೆಳಗಡೆ ಇರುವ ಒಂದು ಮೃತದೇಹದ ಒಂದು ಸೆಲಿಟನ್ ಎಲುಬಾದರೆ ಸಿಗಲಿ ಅಂತ ಹುಡುಕಾಡಲಿಕ್ಕೆ ಹೋಗಿದೆ. ಆ ಜಗನ್ನಾಥ್ ಅವರ ಹೆಣ್ಣು ಮಕ್ಕಳು ನನ್ನ ಹತ್ರ ಬಂದು ಅಳ್ತಾ ಇದ್ದಾರೆ, ನನ್ನ ಅಪ್ಪನ ಒಂದು ತುಂಡು ಬಟ್ಟೆ ಆದರೂ ತಂದು ಕೊಡಿ ಅಂತ. ಇನ್ನೂ ಸಹ ಹೇಳ್ತಾ ಇದ್ದೇನೆ, ನನಗೆ ಅವಕಾಶ ಕೊಟ್ಟರೆ ಅವರದ್ದು ಏನಾದರೂ ಅಡಿಯಲ್ಲಿ ಮುಳುಗಿ ಏನಾದರೂ ಸೆಲೆಟನ್ ಕೊಡೋ ಒಂದು ಇನ್ನೂ ಸಹ ಅವ್ರ ಹತ್ರ ನಾನು ಕೈ ಮುಗಿದು ಕೇಳ್ತಿದ್ದೇನೆ ಆ ಜನಗಳಿಗೋಸ್ಕರ. ಯಾಕೆಂದರೆ ಆ 2 ಜನ ಇನ್ನೂ ಸಹ ಒಂದು ಸಿಕ್ಕಿದಲ್ಲ, 2 ಜನಗಳ ಮನೆಗೋಸ್ಕರ ನಾನು ಹೇಳ್ತಿದ್ದೇನೆ. ನನಗೆ ಅನುಮತಿ ಒಂದು ಪತ್ರ ಕೊಟ್ಟರೆ ಖಂಡಿತವಾಗಿ ಬಂದು ಹುಡ್ಕೊಡ್ತೀರಲ್ಲಿ.
ಇನ್ನು ಇಬ್ರು ಜಗನ್ನಾಥ್, ಲೋಕೇಶ್ ಅವ್ರನ್ನ ಹುಡ್ಕೋದಕ್ಕೆ ನೀವು ಈಗಲೂ ರೆಡಿ ಇದ್ದೀರಿ?
ಖಂಡಿತವಾಗಿ ಇನ್ನೂ ರೆಡಿ ಇದೆ. ಯಾಕೆಂದರೆ ನನಗೆ ಗೊತ್ತಾ ಮನೆಯವರ ಕಷ್ಟ ಏನು, ಅದಕ್ಕೊಂದು ಸದ್ಗತಿ ಆಗದಿದ್ದರೆ ಎಷ್ಟು ಕಷ್ಟ ಇದೆ, ಮನೆಯವರು ಊಟ ತಿಂಡಿ ಮಾಡಲ್ಲ, ಯಾಕೆಂದರೆ ಅಪ್ಪನ ಮುಖ ನೋಡಿದವರು ಎಷ್ಟು ಇದಿದ್ದಾರೆ.